ನಿನ್ನೆ ನಮ್ಮ ಹೋಮ್ ಗ್ರೌಂಡ್ ಆದಂಥ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಿನಾಗ RCB ಮತ್ತು ಪಂಜಾಬ್ ನಡುವೆ ಮ್ಯಾಚ್ ಇತ್ತು. ಆ ಮ್ಯಾಚ್ನಾಗ ನಮ್ಮ RCB ಹುಲಿಗಳು ಗೆದ್ರು. ನಿನ್ನೆ ಮ್ಯಾಚ್ನಾಗ ಏನೇನು ನಡೀತು, ನಮ್ಮ RCB ಅವ್ರು ಗೆಲ್ಲಕ್ಕೆ ಕಾರಣ ಏನು ಅನ್ನೋದು ಈ ವಿಡಿಯೋದಾಗ ನೋಡೋಣ ಬರ್ರಿ. ನಿನ್ನೆ ಟಾಸ್ನಾಗ ನಮ್ಮ ಕ್ಯಾಪ್ಟನ್ ಆದಂಥ ಫ್ಯಾಫ್ ಡುಪ್ಲೆಸಿ ಅವರು ಟಾಸ್ ಗೆದ್ರು. ಟಾಸ್ ಗೆದ್ದು ಬೌಲಿಂಗ್ ತಗೊಂಡಿದ್ರು. ನಿನ್ನೆ ಪವರ್ ಪ್ಲೇದಾಗ ನಮ್ಮ ಸಿರಾಜ್ ಅವ್ರು ವಿಕೆಟ್ ತಗೊಟ್ರು. ಸಿರಾಜ್ ವಿಕೆಟ್ ತೆಗಿತಲೆ ನೆಕ್ಸ್ಟ್ ಮ್ಯಾಕ್ಸ್ವೆಲ್ ಅವ್ರು ಬಂದರು. ಮ್ಯಾಕ್ಸ್ವೆಲ್ ಅವರು ಬಂದು ಒಂದು ವಿಕೆಟ್ ತೆಗೆದ್ರು. ಇದಂತೂ ನಮ್ಮ RCB ಟೀಮ್ಗೆ ಒಂಥರ ಹಿಂದಲ್ ಮ್ಯಾಚ್ನಲ್ಲಿ ನೋಡ್ಬೋದು, ಬೌಲರ್ಸ್ ಹೆಚ್ಚಿಗೆ ಏನು ಎಫೆಕ್ಟ್ ಆಗಿದ್ದಿಲ್ಲ. ಆದ್ರೆ ಈ ಮ್ಯಾಚ್ನಾಗ ಅವರು ಸಿರಾಜ್ ಮತ್ತು ಮ್ಯಾಕ್ಸ್ವೆಲ್ ವಿಕೆಟ್ ತೆಗೈತ್ಲೆ ಒಂಥರ RCB ಬೌಲಿಂಗಿಗೆ ಸ್ಟ್ರೆಂತ್ ಬಂದಂಗೆ ಆತು. ನಮ್ಮ ಬೌಲರ್ಸ್ಗಳು ಚೆನ್ನಾಗಿ ಆಗ್ತಾಯಿದ್ರಿ. ಅವ್ರ ಕಡೆ ಪಂಜಾಬ್ ಟೀಮ್ನಲ್ಲಿ ಜಿತೇಶ್ ಶರ್ಮಾ ಮತ್ತು ಸ್ಯಾಮ್ ಕರನ್ ಅವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾಯಿದ್ರು. ಅವ್ರ ಬ್ಯಾಟಿಂಗ್ ಮೂಲಕ ಅವ್ರ ತಂಡ 176 ರನ್ ಕಲೆ ಆಗ್ತು. ನೆಕ್ಸ್ಟ್ ನಮ್ಮ RCB ಬ್ಯಾಟ್ಸ್ಮನ್ಗಳು ಬಂದರು ಬ್ಯಾಟಿಂಗ್ಗೆ. ಓಪ್ನಿಂಗ್ನಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರಂತೂ ಪವರ್ ಪ್ಲೇದಲ್ಲೇ ಚಿಂದಿ ಉಡಾಯಿಸ್ಬಿಟ್ರು ಎಲ್ಲ ಬೌಲರ್ಸ್ನ. ಸ್ಟಾರ್ಟಿಂಗ್ ಒಂದೇ ಬಾಲ ಇದು ವಿರಾಟ್ ಕೊಹ್ಲಿ ಅವ್ರು ಕ್ಯಾಚ್ ಕೊಟ್ಟಿದ್ರು. ಆದರೆ ಅದೃಷ್ಟ ನಮ್ಮ ವಿರಾಟ್ ಕೊಹ್ಲಿ ಕಡೆ ಇತ್ತು. ನಮ್ಮ ವಿರಾಟ್ ಕೊಹ್ಲಿ ಅವರಿಗೆ ಜೀವದಾನ ಸಿಕ್ಕಂಗಾತು. ಆ ಜೀವದಾನದಿಂತ್ರ ನಮ್ಮ ವಿರಾಟ್ ಕೊಹ್ಲಿ ಅವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಆದ್ರೆ ನಮ್ಮ ಡುಪ್ಲೆಸಿ ಅವರು ಯಾಕೆ ಔಟ್ ಆಗ್ಬಿಟ್ರು ಸ್ಟಾರ್ಟಿಂಗಿಗೆ. ಅವ್ರು ಔಟ್ ಆದರೆ ನೆಕ್ಸ್ಟ್ ಕ್ಯಾಮರನ್ ಗ್ರೀನ್ ಬಂದರು. ಕ್ಯಾಮರನ್ ಗ್ರೀನ್ ಚಲೋ ಆಡ್ತಾರೆ ಅಂತ ಮಾಡಿದ್ವಿ. ಆದರೂ ವಿರಾಟ್ ಕೊಹ್ಲಿಗೆ ಸ್ವಲ್ಪ ಸಾಥ್ ಕೊಟ್ಟು ಔಟ್ ಆಗ್ಬಿಟ್ರು ಅವರು. ಆದ್ರೆ ನೆಕ್ಸ್ಟ್ ರಜತ್ ಪಟೀದಾರ್ ಬಂದರು. ಅವರು ಹಿಂದಿನ ಮ್ಯಾಚ್ನಲ್ಲಿ ಒಂದು ರನ್ ಹೊಡಿಲ್ದಂಗೆ ಔಟ್ ಆಗಿದ್ರು. ಆದ್ರೆ ಈ ಮ್ಯಾಚ್ ಏನಾರು ಚೆನ್ನಾಗಿ ಆಡ್ತಾರೆ ಅಂತ ನೋಡಿದ್ವಿ. ಆದರೂ ಒಂದು ಸಿಕ್ಸ್ ಹೊಡೆದು ಔಟ್ ಆದ್ರು. ಅವ್ರು ಔಟ್ ಆಗತ್ಲೆ ನೆಕ್ಸ್ಟ್ ನಮ್ಮ ಮ್ಯಾಕ್ಸ್ವೆಲ್ ಅವ್ರು ಬಂದರು. ಮ್ಯಾಕ್ಸ್ವೆಲ್ ಅವ್ರು ಬಂದು ಚೆನ್ನಾಗಿ ಆಡ್ತಾರ, ಹಿಂದಿನ ಮ್ಯಾಚ್ ಒಂದೇ ಬಾಲ್ ಔಟ್ ಆಗಿದ್ರು, ಈ ಮ್ಯಾಚ್ ಸ್ವಲ್ಪ ಚೆನ್ನಾಗಿ ಆಡ್ತಾರ ಅಂತ ನಾವೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ವಿ. ಆದ್ರೆ ನಮ್ಮ ನಿರೀಕ್ಷೆನ ಮ್ಯಾಕ್ಸ್ವೆಲ್ ಅವ್ರು ಸ್ವಲ್ಪ ಖುಷಿ ಮಾಡಿಬಿಟ್ರು. ಅಂದ್ರೆ ಹೆಚ್ಚಿಗೆ ರನ್ ಗಳಿಸೋಕ್ಕಾಗಲಿಲ್ಲ. ಈ ಕಡೆ ನಮ್ಮ ವಿರಾಟ್ ಕೊಹ್ಲಿ ಅವ್ರು ಚೆನ್ನಾಗಿ ಆಡ್ತಾಯಿದ್ರು. ಆದ್ರೆ ಈ ಕಡೆ RCB ಅವ್ರು ವಿಕೆಟ್ ಹೋಗ್ತಾಯಿದ್ವು. ಈ ಕಡೆ ಗೆಲ್ತಾರ ಅಂತಂದು ಹೇಳಕ್ಕೂ ಬರಲ್ಲ, ಈ ಕಡೆ ಸೋಲ್ತಾರ ಅಂತಂದು ಹೇಳಕ್ಕೆ ಬರಲ್ಲ. ಹಂಗಾಗಿತ್ತು ನಮ್ಮ ಪರಿಸ್ಥಿತಿ. ಅನುಜ್ ರಾವತ್ ಅವ್ರು ಬಂದರು. ಅನುಜ್ ರಾವತ್ ಇಂತ್ರ ಅಂದ್ರೆ ಹಿಂದಿನ ಮ್ಯಾಚ್ನಾಗ ಚೆನ್ನಾಗಿ ಆಡಿದ್ರಲ್ಲ ಅನುಜ್ ರಾವತ್, ಈ ಮ್ಯಾಚ್ನಾಗ ಚಲೋ ಆಡ್ತಾರೆ ಅಂತ ಅನ್ಕೊಂಡಿದ್ವಿ. ನಾವು ಅನ್ಕೊಂಡಷ್ಟು ಸ್ಕೋರ್ ಮಾಡೋಕ್ಕಾಗಿಲ್ಲ. ನಾವೆಲ್ಲ ಅನ್ಕೊಂಡಿದ್ವಿ ವಿರಾಟ್ ಕೊಹ್ಲಿ ಅವ್ರು ಸೆಂಚುರಿ ಹೊಡಿತಾರ ಅಂತಂದು. ಆರದು ಆಗಲಿಲ್ಲ. ಎಲ್ಲ ಅಭಿಮಾನಿಗಳ ಆಸೆ ನಿರಾಸೆ ಆಯ್ತು. ವಿರಾಟ್ ಕೊಹ್ಲಿ ಅವರು ಔಟ್ ಆಗತ್ಲೆ ಮತ್ತೆ ದಿನೇಶ್ ಕಾರ್ತಿಕ್ ಮತ್ತು ಅನುಜ್ ರಾವತ್ ಹಿಂದಿನ ಮ್ಯಾಚ್ನಲ್ಲಿ ಹೆಂಗೆ ಚೆನ್ನಾಗಿ ಆಡಿದ್ರು, ಈ ಮ್ಯಾಚ್ನಲ್ಲಿ ಅವರೇ ಬ್ಲಾಕ್ ಫಿನಿಶ್ ಮಾಡ್ತಾರೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ಅನುಜ್ ರಾವತ್ ಔಟ್ ಆಗ್ಬಿಟ್ರು. ಯಾವಾಗ ಅನುಜ್ ರಾವತ್ ಔಟ್ ಆದ, ಅವ ನಮ್ಮ RCB ಅಭಿಮಾನಿಗಳೆಲ್ಲ ಮುಗೀತು ಬಿಡು, ನಾವು ಸೋತ್ವಿ ಅಂತಂದು ಎಲ್ಲ TV off ಮಾಡಿ ಮಕ್ಕೋಬೇಕು ಅಂತಂದು ಎಲ್ಲರೂ ಇದ್ವಿ. ಆದ್ರೆ ನೆಕ್ಸ್ಟ್ Impact ಪ್ಲೇಯರ್ ಆಗಿ ಬಂದು ನೋಡ್ರಿ ನಮ್ಮ ಮಹಿಪಾಲ್ ಲೋಮ್ರವ್ರು ತುಂಬ ಎಷ್ಟು ಚೆನ್ನಾಗಿ ಬ್ಯಾಟಿಂಗ್ ಆಡಿದ ಅಂದ್ರೆ Impact ಪ್ಲೇಯರಾಗಿ ಕರ್ಕೊಂಡದಕ್ಕೂ ಅದನ್ನ ಸಾರ್ಥಕ ಆತು ನಮ್ಮ RCB team. ಹಂಗೆ ಬ್ಯಾಟಿಂಗ್ ಮಾಡಿದ. ಈ ಕಡೆ ನಮ್ಮ ದಿನೇಶ್ ಕಾರ್ತಿಕ್ ಅಂತ ಫಿನಿಷರ್ ಅಂತಂದು ಆತ ಇದ್ದಿದ್ದು ಬಿರುದನ್ನ ಆತ ಪ್ರೂವ್ ಮಾಡಿಬಿಟ್ಟ. ಅಷ್ಟು ಚೆನ್ನಾಗಿ ಆತ ಬ್ಯಾಟಿಂಗ್ ಮಾಡಿದ. ನಿನ್ನೆ ರಾತ್ರಿ ಮ್ಯಾಚ್ ಗೆಲ್ಲಕ್ಕೆ ಕಾರಣ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಮತ್ತು ದಿನೇಶ್ ಕಾರ್ತಿಕ್ ಅವರ ಲಾಸ್ಟಿಗೆ ಬಂದಂಥ ಫಿನಿಶಿಂಗ್ ಗೇಮ್, ಇವು RCB match ಗೆಲ್ಲಕ್ಕೆ ಕಾರಣ ಆತು. ವಿರಾಟ್ ಕೊಹ್ಲಿ ಅವ್ರು ಹೇಳ್ದಂಗೆ ನಮ್ಮ RCB ಅವರ ಹೊಸ ಅಧ್ಯಾಯ ಶುರುವಾಗಿದೆ. WPLನಲ್ಲಿ ಹೆಂಗೆ RCB ಅವರು ಕಪ್ ಗೆದ್ರು, ಅದೇ ಥರ ನಮ್ಮ IPLನಲ್ಲಿ RCB ಟೀಮ್ನವರು ಮುಂಬರೋ ಎಲ್ಲ ಮ್ಯಾಚ್ನ ಗೆದ್ದು ಈ ಸಲ IPLನಲ್ಲಿ ಕಪ್ ಗೆಲ್ಲಿ. jai RCB.